ಮಹದೇಶ್ ಶಾಸ್ತ್ರಿ ಅಂತ, ಜೀವಧಾರ ರಕ್ತನಿಧಿ ಕೇಂದ್ರದ ಗಿರೀಶ್ ಅಂತ.
ಲಾಸ್ಟ್ ಟೈಮ್ ವಿನ್ ಮಾಡಿದ್ರು.
ಪ್ಲಾಸ್ಟಿಕ್ ಬ್ಯಾಗ್ ಬಿಡಿ, ಪ್ಲಾಸ್ಟಿಕ್ ಬ್ಯಾಗ್ ಬಿಡಿ, ಪ್ಲಾಸ್ಟಿಕ್ ಬ್ಯಾಗ್ ಬಿಡಿ. ಪರಿಸರ ರಕ್ಷಣೆ, ಪರಿಸರ ರಕ್ಷಣೆ, ಪರಿಸರ ರಕ್ಷಣೆ.
ಹೆರಿಟೇಜ್ ಮೈಸೂರು ಅಂತ ಖ್ಯಾತಿ ಪಡೆದಿದೆ. ಆದ್ರೆ ಎಲ್ಲೋ ಒಂದ್ ಕಡೆ ಏನಾಗ್ತಿದೆ, ನಾವ್ ಎಷ್ಟೇ ಪ್ರಯತ್ನ ಪಟ್ಟರು ಪ್ಲಾಸ್ಟಿಕ್ ಮುಕ್ತ ಮಾಡೋದ್ರಲ್ಲಿ ತುಂಬಾನೇ ಕಷ್ಟ ಆಗ್ತಿದೆ.
ಪ್ಲಾಸ್ಟಿಕ್ ಬ್ಯಾಗ್ ತ್ಯಜಿಸಿ,
ಬಟ್ಟೆ ಬ್ಯಾಗ್ ಸರ್, ದಯಮಾಡಿ ನೀವು ಎಲ್ಲ ಎಜುಕೇಟ್ ಮಾಡಿ ಸರ್, ದಯವಿಟ್ಟು ಪ್ಲೀಸ್ ಸರ್.
ಬಟ್ಟೆ ಬ್ಯಾಗ್ ಬಳಸಿ.
ಪರಿಸರನ ಉಳಿಸ್ಕೊಳ್ಬೇಕು ಅಂತ ಇವತ್ತು ನಮ್ಮ ಜೀವಧಾರ ಮತ್ತೆ
ಜಾಗೃತಿ ಬಗ್ಗೆ ದಯಮಾಡಿ ನಿಮ್ಮ ಜೊತೆಯವ್ರಿಗೂ ಅಕ್ಕಪಕ್ಕದವ್ರಿಗೂ ಹೇಳಿ. ದಯಮಾಡಿ ನೀವು ಎಲ್ಲರಿಗೂ ಎಜುಕೇಟ್ ಮಾಡಿ.
ಈ ದಿನ ನಮ್ಮ KMPK charitable trust ಮತ್ತು ಜೀವಧಾರ ರಕ್ತನಿಧಿ ಕೇಂದ್ರದ ವತಿಯಿಂದ ಚಾಮುಂಡಿಪುರಂ ಬಡಾವಣೆಯ ಸುತ್ತಮುತ್ತ ನಿವಾಸಿಗಳಿಗೆ ಪ್ಲಾಸ್ಟಿಕ್ ಬಳಕೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಮನೆ ಮನೆಗೆ ತೆರಳಿ ಬಟ್ಟೆ ಬ್ಯಾಗನ್ನು ವಿತರಣೆ ಮಾಡೋ ಮೂಲಕ ಪರಿಸರದ ಜಾಗೃತಿ ಸಂದೇಶವನ್ನು ಇವತ್ತು ಕೊಟ್ವಿ. ಇವತ್ತು ನಮ್ಮ KMPK charitable ಟ್ರಸ್ಟ್ನ ಅಧ್ಯಕ್ಷರಾದ ವಿಕ್ರಮ್ ಅಯ್ಯಂಗಾರ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಈ ಕಾರ್ಯಕ್ರಮದಲ್ಲಿ ಮೈಸೂರು ನಗರ ಪಾಲಿಕೆ ಆಯುಕ್ತರಾದ ಶರೀಫ್ ಸರ್ ಅವರು ಆಗಮಿಸಿ ಮತ್ತು ಎಲ್ಲ ಪಾಲಿಕೆ ಅಧಿಕಾರಿಗಳು ಕೂಡ, ಆರೋಗ್ಯ ಅಧಿಕಾರಿಗಳು ಎಲ್ಲರೂ ಕೂಡ ಆಗಮಿಸಿದ್ರು. ಮನೆ ಮನೆಗೆ ತೆರಳಿ ಒಂದು 150ಕ್ಕೂ ಹೆಚ್ಚು ಮನೆಗಳಿಗೆ ಇವತ್ತು ಹೋಗಿದ್ವಿ. ಹೋಗಿ ಎಲ್ಲರಿಗೂ ಬಟ್ಟೆ ಬ್ಯಾಗನ್ನು ವಿತರಣೆ ಮಾಡಿ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಬಳಕೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿ ಮತ್ತು ಪ್ಲಾಸ್ಟಿಕ್ ಬಳಕೆಯಿಂದ ಆಗುತ್ತಿರುವಂತಹ ದುಷ್ಪರಿಣಾಮದ ಬಗ್ಗೆ ಅರಿವನ್ನು ಮೂಡಿಸಿದ್ವಿ. ತುಂಬಾ ಚೆನ್ನಾಗಿ ಈ ಕಾರ್ಯಕ್ರಮ ಮೂಡಿಬಂತು.